ಅಮಮ ಮೆಚ್ಚಿದೇನಯ್ಯ ಅಮಿತ ಶೌರ್ಯಾನ್ವಿತ. ಅಮಮ ಅಮಮ ಮೆಚ್ಚಿದೆ ಮೆಚ್ಚಿದೆ ಅಮಿತ ಶೌರ್ಯಾನ್ವಿತ, ಅಮಿತ ಶೌರ್ಯಾನ್ವಿತ, ಅಮಿತ ಶೌರ್ಯಾನ್ವಿತ. ಅಮಮ ಮೆಚ್ಚಿದೆ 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 ಅಮಿತ ಶೌರ್ಯಾನ್ವಿತ, ಅಮಿತ ಶೌರ್ಯಾನ್ವಿತ, ಅಮಿತ ಶೌರ್ಯಾನ್ವಿತ. ನೇಮಿ ಭೂಪ ಕೇಳು ನೇಮಿ ಭೂಪ. ಎಲ್ಲ ಗಮನವಿದುವರೆಗೆ ಅಡ್ಡೈಸಿದವರಿಲ್ಲ ಎಲ್ಲ ಗಮನವ, ಎಲ್ಲ ಗಮನ ಎಲ್ಲ ಗಮನ ವಿದುವರೆ ಅಡ್ಡೈಸಿದವರಿಲ್ಲ ನೇಮಿ ಭೂಪ ಕೇಳು ನೇಮಿ ಭೂಪ. ಅಮಮ ಮೆಚ್ಚಿದೆನಯ್ಯ ಅಮಿತ ಶೌರ್ಯಾನ್ವಿತ ನೇಮಿ ಭೂಪ. ಎಲ್ಲ ಗಮನವಿದುವರೆಗೆ ಅಡ್ಡೈಸಿದವರಿಲ್ಲ ನೇಮಿ ಭೂಪ.
ಅಯ್ಯೋ ನೇಮಿ ಭೂಪ,
ನಿಜವಾಗಿ ದೇವರು ಈಗ ಸಂತೋಷ ಆಯ್ತು.
ಹೌದಯ್ಯ.
ನಿಮ್ಮ ಮುಖದಲ್ಲೂ ಒಂದು ನಗು ಬಂತು.
ಹಾ
ಅದಕ್ಕಿಂತ ಮಿಗಿಲಾಗಿ ಸಂತೋಷದಲ್ಲಿ ನೀವು ಈ ರೀತಿ ಕುಣಿದಾಡುವುದಕ್ಕೆ ಪ್ರಾರಂಭ ಮಾಡಿದ್ರಲ್ಲ, ಅದು ನೀವು ಬಂದದ್ದಿಲ್ಲಿಂದ ಅಂತ ಕೇಳಿದ್ರೆ ಅಷ್ಟು ದೂರದಿಂದ ಇಲ್ಲಿಯ ತನಕ ಬಂದಿದ್ದೀರಿ.
ಹಾ ಹ್ಮ್ ಹಾ ಹಾ ಹಾ
ಎಷ್ಟು ದೂರದಿಂದ ಅಂತ ಕೇಳಿದ್ರೆ ಇಲ್ಲಿ ಯಾರು ಇಲ್ಲ ಅಷ್ಟು ದೂರದವರು.
ಹೌದಲ್ಲವ?
ಸೂರ್ಯಮಂಡಲದಿಂದ ಚಂದ್ರಮಂಡಲಕ್ಕೆ ನೀವು ಬಂದವರು.
ಹಾ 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 ಹಾ
ಈಗ ಹೇಳ್ತಾ ಇದ್ದೀರಿ ಅಲ್ಲ, ಏನು ನನ್ನಿಂದ ಏನಾದ್ರೂ ತಪ್ಪಾಯ್ತಾ?
ಇಲ್ಲ ಇಲ್ಲ ಇಲ್ಲ, ನಿನ್ನಿಂದ ತಪ್ಪಾದುದಲ್ಲ, ನನ್ನಿಂದಲೂ ಯಾವುದೂ ತಪ್ಪೆಸಗಿಲ್ಲ.
ತಪ್ಪಾ? ಸರಿ ಸರಿ.
ಯಾಕೆಂದ್ರೆ ನಾವಿಬ್ಬರು ನಮ್ಮದೇ ಆದಂತಹ ಹೊಣೆಗಾರಿಕೆಯನ್ನು ಹೊತ್ತವರಲ್ಲವೇನೋ.
ಹ್ಮ್ ಹ್ಮ್
ಆದರೆ ನೇಮಿ ಭೂಪ ಅರ್ಥವಾಯಿತು.
ಹ್ಮ್ ಹ
ನಿನ್ನದ್ದಾದಂತಹ ಹಿನ್ನೆಲೆ, ಸೂರ್ಯವಂಶದವರು ಮಾಡಿದಂತಹ ಪುಣ್ಯದ ಫಲಗಳು ಅದು ನಿಮ್ಮ ರಕ್ತದಲ್ಲಿಯೇ ಇದೆ.
ಹ್ಮ್ ಸರಿ. ಹ್ಮ್
ನೀವು ಕೈಗೊಂಡಂತಹ ಇಳೆಗೆ ಮನುಸ್ಮೃತಿಯನ್ನೇ ಕೊಟ್ಟವರು ನಿಮ್ಮ ಕುಲದವರು ಅಲ್ಲವೇ?
ಹ್ಮ್ ಮನುವೇ ಕೊಟ್ಟ ಹ್ಮ್
ನಿಮ್ಮ ಕುಲದಲ್ಲಿಯೇ ಪೂರ್ವದಲ್ಲಿ ಹುಟ್ಟಿದ ನಾಥ ಎಷ್ಟೊಂದು ಒಳ್ಳೆಯ ಕಾರ್ಯಗಳನ್ನು ಮಾಡಿದವರು, ನಿಮ್ಮ ಆದರ್ಶವನ್ನೇ ಮೆರೆದವರು ಇಲ್ಲವೇನೋ?
ಹ್ಮ್ ಹ ಹ್ಮ್
ಹೀಗಿರುವಾಗ ನಾನು ಒಂದು ವೇಳೆ ಬಂದು ಕಾಡಿ ಈ ಪ್ರದೇಶವಾದಂತಹ ನೀನು ಆಳ್ವಿಕೆ ಮಾಡಿದ್ದು ಎಲ್ಲಿ ಅಂದೆ?
ಹ್ಮ್ ಹ್ಮ್
ಅಯೋಧ್ಯೆಯಲ್ಲಿ ಅಲ್ಲವೋ?
ಹೌದು, ಸಾಕೇತಪುರ.
ಸಾಧ್ಯವೋ?
ಹ್ಮ್
ಯೋಧಂ ನಾಶಕ್ಯತೆ ಎನಿಸಿಕೊಂಡಿದ್ದು ಅದು.
ಹ್ಮ್
ಹೋಗಿ ನಾನು ಅಲ್ಲಿ ನನ್ನ ಪ್ರಭಾವವನ್ನು ಬೀರಲಿಕ್ಕೂ ಸಾಧ್ಯವಾಗುತ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸತ್ಯವಾಯಿತು ನೇಮಿ, ಮೆಚ್ಚಿದ್ದೇನೆ ಮೆಚ್ಚಿದ್ದೇನೆ.
ಹ್ಮ್
ನಿನ್ನದಾದಂತಹ ಶಕ್ತಿ ಎಷ್ಟು ಸಾವಿರ ವರ್ಷಗಳ ಕಾಲ ಇಲ್ಲಿ ನೀನು ಆಡಳಿತವನ್ನು ಮಾಡಲಿಕ್ಕಿದೆಯೋ, ನಿನ್ನಂತಹ ರಾಜನಿಂದಾಗಿ ಈ ಭುವಿಗೆ ವಸುಂಧರೆ ಮತ್ತೆ ಬೆಳಗುವುದಕ್ಕೆ ಕಾರಣವಾಗಲಿ.
ಹ್ಮ್ ಹ್ಮ್ ಹಾ ಹ್ಮ್
ಅಷ್ಟೇ ಅಷ್ಟೇ ಅಲ್ಲ, ಇನ್ನು ಮುಂದೆ ಇನ್ನು ಮುಂದೆ ಬರುವಂತಹ ನಿನ್ನ ತಲೆಮಾರಿನಲ್ಲಿ ಬರುವಂತವರು ಸಹ ನಿಮ್ಮ ಕುಲದ ಕೀರ್ತಿಯನ್ನು ಅಜರಾಮರವಾಗಿಸಿ ಅಯೋಧ್ಯೆಯನ್ನ ಬೆಳಗುವಂತಾಗಲಿ.
ಸರಿ, ನಮೋ ನಮಃ. ಹ್ಮ್ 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 ಧನ್ಯೋಸ್ಮಿ.
ನನ್ನ ಕಾರ್ಯದಲ್ಲಿಯೂ ನಾನು ಪ್ರಯತ್ನವನ್ನ ಪಟ್ಟಿದ್ದೇನೆ.
ಹ್ಮ್
ಆದರೆ ವಿಷಯದ ಆಳವನ್ನು ಅರಿತಿರುವುದರಿಂದಾಗಿ ಮತ್ತೆ ಪುನಃ ನನ್ನ ಸ್ವಸ್ಥಾನಕ್ಕೆ ಸೇರುವಂತಹ ಸಮಯ ಬಂದೊದಗಿದೆ.
ಹ್ಮ್ ಅದೊಂದು ಕೆಲಸ ಮಾಡಿ ದೇವ್ರೆ, ದಯವಿಟ್ಟು ಆದಷ್ಟು ಬೇಗ ರೋಹಿಣಿ ನಕ್ಷತ್ರವನ್ನ ಬಿಟ್ಟು ನೀವು ಆ ಕಡೆ ಸೇರಿದ್ರಿ ಅಂತ ಆದ್ರೆ ನಮ್ಮವರಿಗೆಲ್ಲ ಒಳ್ಳೆಯದಾಗುತ್ತದೆ.
ಆಗಲಿ, ಇನ್ನು ಮುಂದೆ ಅಷ್ಟೇ ಅಲ್ಲ, ಇನ್ನು ಮುಂದೆ ನಾನು ರೋಹಿಣಿ ನಕ್ಷತ್ರದ ಸುದ್ದಿಗೆ ಹೋಗುವುದಿಲ್ಲ.
ಆದ್ರೆ ಒಂದುಂಟು, ನೀವು ಅದೊಂದು ಒಳ್ಳೇದು, ಅದೊಂದು ಒಳ್ಳೇದು.
ಹಾಗಾಗಿ ಹಾ
ಆದ್ರೆ ಒಂದುಂಟು, ನೀವು ಕಾಲ ಕಾಲಕ್ಕೆ ಈ ಕಡೆಗೆ ಬರ್ತಾ ಇರಬೇಕು ಎನ್ನುವ ನಮ್ಮ ಆಸೆ ಉಂಟು.
ಹ್ಮ್
ನೀವು ಬರಬೇಕು, ಬಿಡಬಾರ್ದು.
ಆಗಲಿ ಅಂತೆ.
ಹಾ
ಏನು ಬರುವುದು ಕಾಡುವುದಕ್ಕೆ ಮಾತ್ರ ಅಂತ ಮಾಡಿದೆ, ಪೂಜೆ ಮಾಡುವುದಿದ್ದರೆ ಕರೆಸಿಕೋ, ಶನಿ ಬಂದು ಆಶೀರ್ವದಿಸುತ್ತಾನೆ.
ಅಲ್ಲಲ್ಲ, ಹಾಗಾದ್ರೆ ನಮ್ಮ ಅಯೋಧ್ಯೆಗೂ ಬರಬೇಕು, ನಮ್ಮವರಿಗೆಲ್ಲ ಆಶೀರ್ವಾದ ಮಾಡಬೇಕು.
ಆಗಲಿ ಅಂತೆ, ಶುಭವಾಗಲಿ.
ಯಾಕೆ ಗೊತ್ತುಂಟ ಇಲ್ಲಿಯ ತನಕ ಇಷ್ಟು ಮಾತಾಡಿದ್ದು ದೇವ್ರೆ?
ಯಾಕೆ?
ಯಾವಾಗ ಚಕ್ರವರ್ತಿ ದಶರಥ ಚಕ್ರವರ್ತಿ ದಶರಥ ಅಂತ ಹೇಳುವುದಕ್ಕೆ ತೊಡದಾಗೆಲ್ಲ ಹೇಳಿದ್ದು, ಅಯ್ಯೋ ಇದೊಂದು ಪ್ರಸಂಗ ಯಾಕೆ ಬಂದದ್ದು ಅಂತ ನಮ್ಮವರೆಲ್ಲ ಬೇಸರ ಮಾಡ್ತಾ ಇದ್ರು.
ಹ್ಮ್ ಹ್ಮ್
ಆದ್ರೆ ನಿಜವಾಗಿ ನೀವು ಬಂದ ಮೇಲೆ ಪ್ರಸಂಗಕ್ಕೊಂದು ಬಿಸಿ ಬಂತು.
ಹೊಸದನ್ನು ನಾವು ಕೊಡಬೇಕು ಅಲ್ಲವಾ?
ಆದರೆ ನಾನು ಬಯಸುವುದು ಒಂದೇ, ನೀವೊಂದು ಗಟ್ಟಿ ಆಶೀರ್ವಾದ ಮಾಡಬೇಕು.
ಹಾ ಹ್ಮ್ ಹಾ
ಇನ್ನು ಮುಂದೆಯೂ ಪ್ರಸಂಗದಲ್ಲಿ ಹೊಸತುಂಟು ಅಂತ ನಾನು ಜನರಿಗೆ ತೋರಿಸಿ ಕೊಡ್ತೇನೆ.
ಶುಭವಾಗಲಿ, ನಿನ್ನ ಮನಸ್ಸಿನ ಇಚ್ಛೆ ಈಡೇರಲಿ.
ಶುಕ್ಲ
ವೈಜಯಂತಿಯ ಪುರ ಶಂಬರಾಸುರ ಅಂದ್ರೆ ನಾನು. ನಮ್ಮ ಯೋಗ್ಯತೆ ಏನು ಪ್ರಪಂಚಕ್ಕೆ ತೋರಿಸುವವ ನಾನು. ಸ್ವಲ್ಪ ತೋರಿಸಿದ್ದೇನೆ, ಇನ್ನು ಪೂರ್ತಿ ಆಗಲಿಲ್ಲ. ಯಾಕಾಗಲಿಲ್ಲ? ನಮ್ಮ ದಿಗ್ವಿಜಯ ಯಾತ್ರೆ ಎಲ್ಲ ಕಡೆ ಇನ್ನು ಮುಗಿದಿಲ್ಲ. ಭೂ ಲೆಕ್ಕ ಬಿಡಿ, ನಮಗೆ ಲೆಕ್ಕವೇ ಅಲ್ಲ. ಮಾನವರು ಏನು ಮಾಡಿ ಯಾರು, ಆದ್ರೆ ದೇವತೆಗಳನ್ನು ಜೀವಮಾನದಲ್ಲಿ ನಂಬಲಿಕ್ಕೆ ಸಾಧ್ಯ ಇಲ್ಲ. ರಕ್ಕಸರ ದಾಳಿಯಾಗುತ್ತದೆ ಒಂದು ಓಡಿದ್ರು ಅಂತ ಲೆಕ್ಕ. ಮತ್ತೆ ಹೇಳ್ತಾರೆ ನಮ್ಮಲ್ಲಿ ಅಷ್ಟು ಬಲ ಉಂಟು, ಇಲ್ಲಿ ಬಲ ಉಂಟು. ಆದ್ರೆ ನಮ್ಮ ಜಾತಿ ಒಂದು ತಪ್ಪುಂಟು, ವರ ಪಡಿತಾರೆ. ಹೆಚ್ಚು ನಮ್ಮ ಜಾತಿ ವರ ಪಡೆದದ್ದೇ ಬ್ರಾಹ್ಮಣನಲ್ಲಿ, ಕೊನೆಗೆ ಅವನು ಸಿಕ್ಕಿದ್ರೆ ಈಶ್ವರನಲ್ಲಿ. ವರ ಪಡೆದು ದೇವಲೋಕವನ್ನು ದಾಳಿ ಮಾಡ್ತಾರೆ. ಆ ದೇವರು ಹಾಗೆ ವರ ಕೊಡುವಾಗ ನಮಗೆ ತಗಿಲಿಕ್ಕೆ ಏನ್ ದಾರಿ ಸಿಗ್ತದೆ ನೋಡೇ ವರ ಕೊಡೋದು. ನಮ್ಮ ಹೆಟ್ಟ ಜಾತಿಯವರಿಗೆ ಅದು ಗೊತ್ತೇ ಆಗೋದಿಲ್ಲ. ನಾನು ಅದನ್ನೆಲ್ಲ ಕೆಲವು ಅಲ್ಲ. ಹಾಗಾಗಿ ತ್ರಿಮೂರ್ತಿಗಳಲ್ಲಿ ವರ ಕೇಳಲಿಲ್ಲ ನಾನು. ಸತ್ಯ ಹೇಳ, ಏನಾದ್ರೂ ಕೊಡ್ಲಿಕ್ಕೆ ಒಳ್ಳೆ ಮನಸ್ಸಿರುವುದೇ ಹೆಣ್ಣಿಗೆ, ಗಂಡಿಗಿಲ್ಲ. ಏನಾದ್ರೂ ಕೊಟ್ರ ಇವತ್ತು ಕೊಟ್ಟು ಕೆಟ್ಟೆ, ನಾಳೆ ಎಲ್ಲಿ ಕಾಪಾಡ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾರೆ. ಹೆಣ್ಣಿಗೆ ಹಾಗಲ್ಲ, ಉದಾರ ಮನಸ್ಸು ಇರ್ತದೆ. ಇಂತಹ ಬಲವುಳ್ಳ ನಾನು ವರ ಪಡೆದ
ದೇವಿ ದುರ್ಗೆಯ
ದೇವಿ ದುರ್ಗೆಯಿಂದ ವರವನ್ನ ಪಡೆದಿದ್ದೇನೆ, ಸಂತೋಷದಿಂದ ಕೊಟ್ಟಿದ್ದಾಳೆ. ನನಗೆ ದೇವತೆಗಳಿಂದ ಸಾವಿಲ್ಲ. ಇದು ಬುದ್ಧಿವಂತ ಲಕ್ಷಣ ನೋಡಿ. ದೇವತೆಗಳಿಗೆ ಹೋಗಿ ನಾವು ಅದನ್ನು ಪಡ್ಕೊಳ್ಳಿಕ್ಕೆ ಹೋದ್ವಾ, ಅವ್ರು ಓಡ್ ಹೋದವರೇ ತ್ರಿಮೂರ್ತಿಗಳಲ್ಲಿ ಹೋಗ್ತಾರೆ. ಒಂದೇ ಬ್ರಹ್ಮ, ಅಲ್ಲಿದ್ರೆ ಈಶ್ವರ, ಅಲ್ಲಿರುವ ವೈಕುಂಠವಾಸಿ ನಾರಾಯಣ ಹೋಗಿ ಹೇಳ್ತಾರೆ. ಆಗ ಅವರು ಕೊಟ್ಟ ವರವನ್ನ ಯೋಚಿಸಿ ತೆಗೆಯುವುದು ಹೇಗೆ ಅಂತ ಯೋಚನೆ ಮಾಡಿ ಬರ್ತಾರೆ. ಅದೆಲ್ಲ ಇಲ್ವೇ ಇಲ್ಲ. ದೇವಿಯಿಂದ ನಾನು ವರವನ್ನ ಪಡೆದಿದ್ದೇನೆ, ದೇವತೆಗಳಿಂದ ನನಗೆ ಸೋಲಿಲ್ಲ, ಸಾವಿಲ್ಲ. ಹಾಗೆ ಬುದ್ಧಿವಂತಿಕೆ.
ಒಳ್ಳೆ ಬುದ್ಧಿವಂತ
ಆ ಮನುಷ್ಯರು ಎಂತ ಮಾಡ್ಲಿಕ್ಕೂ ಇಲ್ಲ.
ಅಲ್ಲ.
ನಾವು ಬಂದ್ರು ಅಂದ್ರೆ ಸತ್ರು ಅಂತ ಲೆಕ್ಕ. ಹಾಗಾಗಿ ಕೆಲವು ಕಡೆ ಹೋಗುವುದೇ ಇಲ್ಲ. ಆ ರೀತಿಯಲ್ಲಿ ವರವನ್ನ ಪಡೆದಿದ್ದೇನೆ. ಮೂಲತಃ ನನ್ನ ಶಕ್ತಿಯನ್ನು ಗೊತ್ತುಂಟ?
ಏನು?
ನಾನು ಮಾಯ ಶಕ್ತಿಯಿಂದ ಪ್ರಯೋಗ ಮಾಡಿ ಯುದ್ಧಕ್ಕೆ ನಿಂತನಾದರೆ ದಶ ದಿಕ್ಕಿನಲ್ಲಿ ದಶರೂಪದಲ್ಲಿ ಯುದ್ಧ ಮಾಡ್ತೇನೆ. ಮಾನವರೆಲ್ಲ ಎಷ್ಟೊತ್ತು ಯುದ್ಧ ಮಾಡಬಹುದು?
ಅಲ್ಲ.
ಈಗ ಬಂದಾಗ ಹೋಗ್ಬೋದು ಅಷ್ಟೇ. ಆ ರೀತಿಯ ಯೋಗ್ಯತೆ ಪಡೆದಿದ್ದೇನೆ. ಈಗ ದೇವಲೋಕಕ್ಕೆ ದಾಳಿ, ಮತ್ ನಾ ಪಡ್ಕೊಂಡ ಮೇಲೆ ಎಲ್ಲಿ ಓಡಿದ್ರು ಅವರಿಗೆ ಎಂತ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಹಾಗಾಗಿ ನಮ್ಮವರನ್ನ ಕೂಡಿಕೊಂಡು ದೇವಲೋಕಕ್ಕೆ.
ನಿಲ್ಲಿ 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 ನಿಲ್ಲಿ. ನಿಲ್ಲಿ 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 ನಿಲ್ಲಿ, ಮುಂದಕ್ಕೆಲ್ಲಿ ಹೋಗಿರಿ, ಮುಂದಕ್ಕೆಲ್ಲಿ ಹೋಗಿರಿ? ಕೊಲ್ಲತನವ ಗೈರನೀಗ ಕೊಲ್ಲ ಕುಡಿವೆ.
ನಿಲ್ಲಲ್ಲಿ ನಿಲ್ಲಲ್ಲಿ.
ಹಾ, ನಿಂತಿದ್ದೇನಲ್ಲ, ಮತ್ತೆ ಎಂತ ನಿಲ್ಲ, ನಿಂತ ಮೇಲೆ ನಿಲ್ಲಿ ಅಂತ ಹೇಳುದಂತ.
ಹಾ, ನಿನ್ ಅಂದ್ರೆ ಕೆಲವರ ಹ
ನೀನು ಹೀಗ್ ಮಾಡಿ ನಿಲ್ಸುದಾ, ಹೀಗ್ ಮಾಡಿ ನಿಲ್ಸುದಾ?
ನಿಂತ್ರಾಯ್ತು ನಾನು ಒಮ್ಮೊಮ್ಮೆ ಹೀಗೆ.
ಹಾ ಸದಾ ನಾನು ಹೌದು, ಒಂದ್ಸರಿ ನೋಡಿದೆ, ನನಗೆ ಗೊತ್ತಾಯ್ತು ನೀ ಭಾಳ ಜನರನ್ನು ತಡೆಯುವ ಅಲ್ವಾ, ಎಲ್ಲರನ್ನು ಒಂದೇ ಕಡೆ.
ಹೌದೌದು, ಕೆಲವು ಹಾ ಮತ್ತೆ ಎಂತದ್ದು ಗೊತ್ತುಂಟಾ?
ನೀನು ಸಣ್ಣ ಬುದ್ಧಿವಂತ.
ಹೌದಪ್ಪ, ಭಯಂಕರ.
ಹಾ, ಹೌದೇನೋ?
ಬಂದವರು ನಿಲ್ಲುವುದೇ ಇಲ್ಲ ಪುಣ್ಯಾತ್ಮ. ನೀ ಎಷ್ಟು ಹೀಗೆ ಮಾಡಿದ್ರು ನಿಲ್ಲಿಸೋದೇ ಇಲ್ಲ, ಹೋಗ್ತಿರುವುದು ಏನು ಭಯಂಕರ ಕೆಲಸ ಇದ್ದವರಾಗೆ ಎಂತ ಕೆಲಸವೂ ಇರುವುದಿಲ್ಲ.
ಇಲ್ಲ ಇಲ್ಲ. ಹಾ ಹಾ, ಹೌದಪ್ಪ, ಆಯ್ತು, ನಿಂತಿದ್ದೇನೆ
ಹಾಗಾಗಿ ಮತ್ತೆ ನಿಲ್ಲು ಅಂತ ಹೇಳಿದ್ದು. ಅಲ್ಲ, ಎಲ್ಲಿಗಾದ್ರೂ ಹೋಗುವಾಗ ಸ್ವಲ್ಪ ಜಾಗ್ರತೆ ಮಾಡ್ಬೇಕಾ?
ಅಂತ ನೀ ಹೇಳುದು ಒಳ್ಳೇದು.
ನಾನೇ ಹೇಳುದು ಮತ್ತೆ.
ಯಾಕಂದ್ರೆ ನೀನು ದಾ ಹೋಗುವಾಗ ಜಾಗ್ರತೆ ಮಾಡಿ ಮಾಡದೆ ಏನೋ ತೊಂದರೆ ಆಗಿದೆ ನಿನಗೆ.
ಈಗ ನಾವು ಯಾಕೆ ಹಾ ಹೌದೌದು, ಅದಾದ್ಮೇಲೆ ಈಗ ಜಾಗ್ರತೆ ಮಾಡುದು.
ಹಾ ಹಾ ಹಾ
ಯಾರ್ದಾದ್ರೂ ಮನೆಗೆ ಹೋಗುವಾಗ ಓ ಅವ್ರ ಮನೆಯವ್ರು ಇದ್ದಾರ, ಅವರಿಗೇನಾದ್ರೂ ಬೇರೆ ಕೆಲಸ ಉಂಟಾ, ಇಷ್ಟೊತ್ತಿಗೆ ಹೋದ್ರೆ ಅವ್ರಿಗೇನಾದ್ರೂ ತೊಂದರೆ ಆಗ್ತದಾ ನೋಡ್ಕೊಂಡು ಹೋಗ್ಬೇಕು.
ಹಾ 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 ಅಲ್ಲ, ಊರು ಬಿಟ್ಟಿದ್ದಾರ, ಬಿಡುವ ಪರಿಸ್ಥಿತಿಯಲ್ಲಿದ್ದಾರ?
ಹಾ, ಊರು ಬಿಟ್ಟಿದ್ದಾರಾ? ಹಾ, ನೀ ಹೆಚ್ಚು ಪಕ್ಷ ಬಾಳುವೆ ಊರು ಬಿಟ್ಟವ ನೀನು.
ಹೌದು, ಊರು ಬಿಡುವುದೇ, ಊರು ಬಿಟ್ಟು ಬಿಟ್ಟದಲ್ಲ, ಊರು ಬಿಟ್ಟದ್ದಲ್ಲ.
ಹಾ ಹಾ ಬಿಟ್ಟದಲ್ಲ, ಹಾ ಊರೇ ನಿನ್ನನ್ನು ಬಿಟ್ಟದ್ದು ಅಲ್ಲ.
ಹಾ ಹಾ, ಅಲ್ಲ, ನನ್ನೆಂತ ಊರು ಬಿಡುವುದಾ?
ಹೇ
ಎಂತ ನನ್ನೆಂತ ಊರು ಬಿಡುವುದೆಂತದ್ದು? ನನ್ನ ನನ್ನ ಊರು ಬಿಟ್ಟು ಹೀಗೆ ಬರ್ತೇನೆ ನಾನು?
ಅಲ್ಲ, ಊರೇ ನಿನ್ನ. ಹಾ ಹೌದು ಹೌದು ಹೌದೌದು.
ನಿರಾಶ್ರಿತರು ಬರುವುದು ಬೇರೆ ಅಲ್ವಾ? ನಿನ್ಗೆ ಗೊತ್ತು, ಕಣ್ಣು ಸರಿ ಕಣ್ಣು ಸಾಯುದಿಲ್ವ ನಾನು?
ಇಲ್ಲ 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 ಇಲ್ಲ, ಹೌದು, ಕಣ್ಣು ಸರಿ ಕಾಣುದು, ಕಿವಿ ಮಾತ್ರ ಕಾಣ್ತದೆ.
ಹೌದಾ? ಹಾ, ಒಳ್ಳೇದು.
ಒಳ್ಳೆ ಮಳೆ ಮಾತಾಡ್ತಾ ಎಲ್ಲಿವರೆಗೆ ಕೇಳಿದ್ರೆ ಬೇರೆಯವ್ರ ಮನೆ ಕಥೆ ಬಿಡು, ನಿಮ್ಮ ಮನೆಯ ನಿನ್ನ ಹೆಂಡತಿ ಇರುವ ಕೋಣೆ ಒಳಗೆ ಹೋಗುವಾಗಲೂ ಹೌದಾನೆ ಬರ್ಲ ನಾ ಒಳಗೆ ಅಂತ ಕೇಳ್ಕೊಂಡು ಹೋಗ್ಬೇಕು.
ಹಾ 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 ಅದು ನಿಮ್ಮ ಜಾತಿಗೆ ಮಾತ್ರ ಅಥವಾ ದೇವತೆಗಳಿಗೋ ಅಥವಾ ಮನುಷ್ಯರಿಗೋ? ನಮ್ದು ಅದಿಲ್ಲ, ನಂಗಿಲ್ಲ ಅಂತ ನಮ್ಮ ಜಾತಿಗೆ ಅದಿಲ್ಲ.
ಹಿಂಗಿಲ್ಲ ನೋಡು, ನೋಡ ನೋಡು ನೀನು.
ನೋಡುವಲ್ಲ ಅಂತ ಎಂತ? ನೋಡ್ತಾ ಇದ್ದೇನೆ.
ಹಾ, ಮತ್ತೆ ನೀವು ಅದು ಅಧಿಕ ಪ್ರಸಂಗ ಮಾಡ್ಲಿಕ್ಕಿಲ್ಲ, ನನ್ನದ್ರ ಅಧಿಕ ಪ್ರಸಂಗ ಯಾರು ಮಾಡ್ಲಿಕ್ಕಿಲ್ಲ.
ಹೇಳ ಹೇಳ, ನೋಡ್ತಾ ಇದ್ದೆ. ಹಾ ಹಾ, ಆಯ್ತಾ, ನೀನೇ ಅದಕ್ಕೆ. ಹಾ ಹಾ
ನೀನು ನಿನ್ನ ಹೆಂಡತಿ ಹತ್ರ ಹೆಂಡತಿಯ ಕೋಣೆ ಒಳಗೆ ಹೋಗುವಾಗ್ಲೂ ಕೇಳ್ಕೊಳ್ಳದೆ ಹೋಗ್ಬೋದು, ಆದ್ರೆ ನಾ ಹೋಗುವಾಗ ಕೇಳ್ಕೊಂಡೇ ಹೋಗ್ತೇನೆ, ಗೊತ್ತುಂಟಾ?
ಹಾ,
ಬೇಕಾದ್ರೆ ಕೇಳು ನೀನು
ಇದು ಹಾ ಕೇಳಲಿಕ್ಕೆ ನಾವು ಹೋಗುದು, ನೀವು ನೀವು ಹೋದಲ್ಲೆಲ್ಲ ನಾವು ಹೋಗ್ಲಿಲ್ಲ.
ಅಲ್ವಾ?
ಹಾ ನೀ ಹೋದಲ್ಲಿ ನಾವು ಹೋಗ್ಲಿಲ್ಲ.
ನಾ ಹೋದಲ್ಲಿ ಹಾ ನಾ ಹೋದಲ್ಲಿ ನಿಂಗೆ ಹೋಗ್ಲಿಕ್ಕೆ ಆಗುವುದಿಲ್ಲ.
ಆ ಆಗುದಿಲ್ಲ ಅಂದ್ರೆ ಮತ್ತೆ ಮರ್ಯಾದೆ ಇದ್ದವರೆಲ್ಲ ಹೋಗುದಲ್ವಾ?
ಆ ಮತ್ತೆ ನಾ ಹೋದಲ್ಲಿ ನಿಂಗೆ ಹೋಗ್ಲಿಕ್ಕೆ ಆಗುದಿಲ್ಲ, ನೀ ಹೋದಲ್ಲಿ ಯಾರೂ ಹೋಗ್ಲಿಕ್ಕೆ ಆಗುದಿಲ್ಲ.
ಅಲ್ಲ, ಹಾ ಹಾ ಆ ಇದು ಸತ್ಯ.
ಹೌದೌದು.
ಆ ಆ ಆ
ಹಾಗಾಗಿ ಅಷ್ಟು ಜಾಗ್ರತೆ ಮಾಡಬೇಕು. ನೇರ ಬಂದ್ಬಿಟ್ಟಿಯಲ್ಲ ಪುಣ್ಯಾತ್ಮ, ಎಂತ ನಿನ್ನ ಮಾವನ ಮನೆ ಅಂತ ಮಾಡ್ಕೊಂಡಿದ್ಯಾ ಇದು?
ಮನೆ ಮನೆ ಆದ್ರೆ ನಿನ್ನಿದ್ದಲ್ಲಿ ಯಾಕೆ ಬರ್ತೇನೆ? ನೀನು ಯಾಕೆ ನನಗೆ ನೇರ ಹೋಗ್ತಿಲ್ವ ನಾನು?
ಅಲ್ಲ, ಮ- ಅದು ನೀ ಹೊರಟದ್ದು ಹಾಗೆ ಆಯ್ತು.
ಅಲ್ಲ, ಹಾಗಾಗಿರಬಹುದು.
ನಾನೊಬ್ಬ ನಿಲ್ಲು ಅಂತ ಹೇಳದೆ ಹೋಗಿದ್ರು ಹೋಗ್ತಿದ್ದೆ ನೀ ಒಳಗೆ.
ನಿಜವಾಗಿ ಯಾರು ಇಲ್ಲ ಮಾಡ್ಕೊಂಡೆ, ನೀನು ಬಂದೆ, ಬಹಳ ಒಳ್ಳೇದಾಯ್ತು, ನನಗೂ ವಿಶ್
ಹಾ, ಇದು ನನ್ನ ಹೆಣ ನೋಡು, ಯಾರು ಇಲ್ಲ ಅಂತ ಮಾಡ್ಕೊಳ್ಳಿಕ್ಕೆ ಎಂತದ?
ಬಿದ್ಕೊಳ ಹೆಣ ಅಂದ್ರೆ ಬೀಳುದಲ್ವೇನ?
ಹಾ, ನೀ ಸುಟ್ಟಾಕ್ ಹೋಗು.
ಅದು ಅದೆಲ್ಲ ಮಾಡುದು ಆಯ್ತು.
ಅದ ಇಲ್ಲಿ ಇಷ್ಟು ನಿಂತಿದ್ದೇನೆ ದೊಡ್ಡ ಮನುಷ್ಯ. ಏ, ನಾ ಯಾರು?
ಕಣ್ ಯಾರು ಯಾರು ನೀ ಒಬ್ಬ ಇದ್ದೀಯಾ?
ನಾನೊಬ್ಬ ಇಲ್ಲಿದ್ದೇನಲ್ಲ, ನಾ ಯಾರು? ಯಾರು ನಾನು ಗೊತ್ತಿಲ್ವ ನಿಂಗೆ?
ಯಾರು? ಇಲ್ಲ ಇಲ್ಲ.
ನಾನೇ ಹೇಳ್ಕೊಳ್ಳೋದಾಯ್ತಾ?
ಹಾ ಹೇಳು, ನಂಗೆ ಗೊತ್ತಾಗುದಂಗ.
ಇಲ್ಲಿ ನಾನು ಇಲ್ಲಿ ಇದು ನಾನೇ,
ಹಾ ಎಂತ ಮಾಡುದು?
ಇಲ್ಲಿ ಇದು ನಾನೇ ಮಾರಾಯ.
ಎಂತ ಎಂತ ಹುಟ್ಟುವುದಾ?
ಹಾ, ಇಲ್ಲ, ಗುದ್ದುತ್ತೇನೆ, ಇದೆಲ್ಲ ತಗೊಂಡು ಗುದ್ದುತ್ತೇನೆ, ನೀರು ತೆಗಿತೇನೆ.
ಮತ್ತೆ ಇಲ್ಲಿ ಇದು ನಾನು ಅಂದ್ರೆ ಎಷ್ಟು ಅಳತೆಗೆ?
ಇದು ನಾನು ಮಾರಾಯ.
ಹೌದು, ಸುಮ್ಮನೆ ನೀನು ಮತ್ತೆ ಯಾರಾದರೂ ಸಿಕ್ಕುದು ಇಲ್ಲಿ ನಾನು ಇದು ಅಂತ ಹೇಳುದು, ಯಾರು ಅಂತಲೇ ಗೊತ್ತಾಗುದಿಲ್ಲ.
ಹಾ, ಮತ್ತೆ ಮೊದ್ಲೇ ಹೇಳ್ಕೊಂಡು. ಹಾ, ನಿಂಗೆ ಬಹಳ ಜನ ಸಿಕ್ಕಿದ್ದಾರೆ ಹೀಗೆ ಹೇಳುವವರು.
ಹೌದು, ಅದಕ್ಕೆ ಕೇಳಿದ್ದು ನೀ ಎಷ್ಟು ಅಳತೆಗೆ ನೀನು?
ಈ ಬಾಗಿಲಿನ ಅಳತೆಗೆ ನಾನು ಇಲ್ಲಿ ನಾನೇ ಅಧಿಕಾರಿ.
ಹಾ, ನೀನು ಹಾ ಹಾ ಹಾ
ದೇವೇಂದ್ರನೇ ಬಂದ್ರು ನನ್ನನ್ನು ಕೇಳ್ಕೊಂಡೇ ಹೋಗ್ಬೇಕು.
ಹೌದೇನಾ?
ಹೌದೌದು.
ಹಾ ಹಾ
ಹಾಗಂತ ನಾ ಯಾವತ್ತೂ ಅವನು ಹೇಳಿದ್ದಕ್ಕೆ ನಾ ಅಲ್ಲ ಅಂತ ಹೇಳುದಿಲ್ಲ. ಅವ ಬರುತ್ತೆ ಅಂದ್ರೆ ಬಾ ಅಂತಲೇ ಹೇಳುದು, ಕೇಳ್ಕೊಂಡು ಹೋಗ್ಬೇಕು ಅಂತ ಅದು ಕ್ರಮ ಉಂಟು.
ಹಾ ಹಾ ಹೌದೌದು ಹೌದೌದು.
ಅಂತ ನಾನಿರುವಾಗ ಸುಳ್ಳಲ್ಲ, ನೀ ಯಾರು ತಮ್ಮ ಬಂದ್ಯಲ್ಲ?
ಹಾ ತಮ್ಮಂತೂ ಅಲ್ಲ,
ಆತು ಅಣ್ಣ, ನೀ ಆ
ತಮ್ಮ ಅಣ್ಣೂ ಅಲ್ಲ. ಯಾಕೆ ನಮ್ಮ ಜಾತಿಯೇ ಬೇರೆ, ನಿಂದೇ ಬೇರೆ. ನೀವು ದೇವತೆಗಳಲ್ವಾ, ನಾವು ರಕ್ಕಸರು.
ಹಾ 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 ದಾಯಾದಿಗಳು ಮಾರಾಯ, ಅಣ್ಣ ತಮ್ಮಂದ್ರೆ ಸ್ವಲ್ಪ ದೊಡ್ಡಪ್ಪ ಚಿಕ್ಕಪ್ಪನ ದೊಡ್ಡಮ್ಮ ಚಿಕ್ಕಮ್ಮನ ಮಕ್ಕಳು.
ದಾಯ ದಾಯಾದಿಗಳು ಬೇರೆ ನೋಡು. ದಾ ಹೌದು, ಆದ್ರೆ ಸಂಬಂಧ ಬೇರ್ಪಟ್ಟಿದೆ, ಸಂಬಂಧ ಇಟ್ಟುಕೊಳ್ಳಿಲ್ಲ.
ನೀವೆಲ್ಲ ಕಡ್ಕೊಂಡು ಹೋಗಿದ್ದೀರಿ.
ನಾವು ಕಳ್ಕೊಂಡು ಹೋದ್ದಲ್ಲ, ನಿಮ್ಮ ಪಾಪಿ ಮಗ ಅವನು ಕಳ್ಕೊಂಡ.
ನಾಳೆ ನೀ ಸತ್ರು ನನ್ ಸೂತಕ ಇಲ್ಲ. ಹಾಗಾದ್ರೆ
ಇಲ್ಲ, ನೀ ಸತ್ರ ಸಿಗ್ತದೆ.
ನೀ ಸತ್ರು ಸೂತಕ ಇಲ್ಲ ನಂಗೆ, ನಾ ಸತ್ರ ನಿಂಗೆ ಸೂತಕ ಸಿಗ್ತದೆ.
ಇಲ್ಲ ಉಂಟು. ಯಾಕೆ ನಾ ಸಂಬಂಧ ಬೆಳೆಸ್ಲಿಕ್ಕೆ ಬಂದಿದ್ದೇನೆ.
ಯಾಕೆ? ಹಾ, ಇದು ನಿಜವಾಗಿ ನಾ ಕಾಯ್ತಾ ಇದ್ದೆ ಪುಣ್ಯಾತ್ಮ, ಯಾರು ಸಂಬಂಧ ಬೆಳೆಸ್ತೆ ಅಂತ ಹೇಳಿಲ್ಲ.
ಹಾ ಹಾ ಯಾಕೇನ?
ಅದರಲ್ಲೂ ನಮ್ಮ ಜಾತಿಯವರಂತೂ ಒಬ್ರು ಹೇಳಿಲ್ಲ ಸಂಬಂಧ ಬೆಳೆಸುವ ಅಂತ ನಮ್ಮದು.
ಹಾ ಇಲ್ಲ, ನಿನಗೆ ಯಾವ ಜಾತಿ ಹೇಳುದಿಲ್ಲ, ಪ್ರಶ್ನೆ ಬೇರೆ.
ಅದು ಬೇರೆ ಪ್ರಶ್ನೆ.
ಇರ್ಲಿ ಬಿಡು.
ಆದ್ರೂ ಇದು ಹೇಗಿದ್ದಾಳೆ ಮಗಳು?
ವೈಜಯಂತಿ ಯಾರು ಮಗಳು?
ಹೇಗಿದ್ದಾಳೆ ಮಗಳು? ನಿನ್ನ ಮಗಳು
ಅಯ್ಯೋ, ನಾಳೆ ಬಿದ್ದೋಗ ನಿನಗೆ ಇನ್ನ ಸಂಬಂಧ ಬೆಳೆಸುವುದು ಅಂದ್ರೆ ಆಗಲ್ವ ನನಗೆ?
ಸಂಬಂಧ ಬೆಳೆಸುವ ಅಂತ ಬಂದಿಯಲ್ಲ.
ಸಂ ನಾ ಸಂಬಂಧ ಬೆಳೆಸ್ಲಿಕ್ಕೆ ಬಂದೆ ಅಂದ್ರೆ ನನಗೆ ಅಂತಲೂ ಆಗ್ತದೆ ಅದಲ್ಲ.
ಮೊದ್ಲ ಅಲ್ಲ ಅಲ್ಲ ನಮ್ ನಮ್ದು ಹೇಗೆ ಗೊತ್ತುಂಟಾ, ಮೊದ್ಲೆಲ್ಲ ನಮ್ಮ ಜಾತಿದೇ ಆಗ್ಬೇಕು ಅಂತಿತ್ತು.
ಹಾ ಇತ್ತು.
ಈಗ ಹಾಗೆ ಮಾಡಿದ್ರು ಕೊನೆವರೆಗೂ
ಹಾ ಕೊನೆ ಪಕ್ಷ ಕೊನೆ ಪಕ್ಷ ಜಾತಿ, ಹೆಣ್ಣು ಜಾತಿ ಸಿಕ್ಕರೆ ಆಯ್ತು.
ಎಂಥದ್ದು ಇಲ್ಲ.
ಮೈ ಮುಟ್ಟು ಮಾತ್ರ ಸಾಯ್ಬೇಡ, ಕೈ ಕಾಲು ಕಡ್ದು ಬಿಡ್ತೇನೆ.
ಅಲ್ಲ ಅಲ್ಲ ನಿನ್ ಜಾತಿ ಆದ್ರೂ ಒಡ್ಡಿಲ್ಲ, ಒಂದ್ ಪಂಚಗವ್ಯ ಪುಣ್ಯ ಮಾಡಿಕೊಂಡು.
ಇಲ್ವಾ? ನಮ್ಮ ಕೊಡುವ ಆ ಅದು ಎಂತ ಮಾಡೋದು ಬೇಡವಾ, ಅದೆಲ್ಲ ಪೂಜೆ ಮಾಡೋದು ಕೊನೆಗೆ ಕೊಡುವ, ಕೊಡುದಾದ್ರೂ ಕೊಡುವ.
ಹ ಹ ಹ ಹಾ ಸುಳ್ಳ, ನೀ ಯಾರು?
ಬಂದು ಉದ್ದೇಶ ಗೊತ್ತಾಗಲಿಲ್ಲ ನೀನು. ನಾನು ವೈಜಯಂತಿಪುರದವ, ಶಂಬರಾಸುರ ಅಂದ್ರೆ ನಾನು.
ಹಾ ಹಾ ಬರೇ ಸಾಂಬಾರ್ ಮಾತ್ರ ಹಿಡ್ಕೊಂಡು ಬಂದ್ರೆ ಆಗುದಿಲ್ಲ, ಚಟ್ನಿಯೂ ಬೇಕು.
ಇಲ್ಲ, ಅದ್ರೊಳಗೆ ಅದು ಉಂಟು, ಅದು ಅದು ಉಂಟು, ಅಲ್ಲಿಟ್ಟು ಅಲ್ಲಿಟ್ಟು ಬಂದೆ, ತಿಳ್ಕೊಂಡು ಬಾ.
ಹ್ಞೂ ಉಂಟಾ? ಹಾ, ತಗೊಂಡ್ ಬಾ, ಇಲ್ಲೇ ತಗೊಂಡ್ ಬಾ.
ಜಯ ಶಂಬರಾಸುರ ಭಾಷೆ ಅರ್ಥ ಆಗ್ತದಾ?
ಹ್ಮ್ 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 ಹೆಸರೇ ಸಾಂಬಾರಾಸುರ.
ಶಂಬರಾಸುರ ಅಂದ್ರೆ ನಾನು ಶಂಬರಾಸುರ.
ಹಾ ಹಾ
ನಾನೀಗ ದೇವಲೋಕದ ದಾಳಿ ಮಾಡಿದ್ಯಾಕೆ?
ಹಾ.
ದೇವಲೋಕ ನಮ್ಮ ಸೊತ್ತಾಗಬೇಕು ಅಂತ ಬಂದಿದ್ದೇನೆ. ಅಂತ ಹೋಯ್ತಾ?
ನಿಮ್ಮ ಜಾತಿಯವರಿಗೆ ಯಾರಿಗೂ ಬುದ್ಧಿ ಇಲ್ಲ.
ಅದಕ್ಕೆ ನನ್ಗೆ ಗೊತ್ತು, ನಾವು ಬರುವಾಗ ನಮ್ಮ ಜಾತಿ ಸುದ್ದಿ ಸಮಾಲೋಚನೆ ಮಾಡಿಯೇ ಬಂದಿದ್ದೇನೆ.
ಮಾಡ್ಕೊಂಡೇ ಬಂದಿದ್ದೀರಾ?
ಹೌದೌದು, ನಮ್ಮ ಜಾತಿ ನಮ್ಮ ಜಾತಿಯವರಿಗೆ ಇರ್ಲಿಲ್ಲ, ಆದ್ರೆ ನನಗುಂಟು.
ಬುದ್ಧಿ ಇಲ್ಲ ಅನ್ನೋದನ್ನ ತೀರ್ಮಾನ ಮಾಡ್ಕೊಂಡೇ ಬಂದಿದ್ದೀರಾ? ಹಾ, ಇಲ್ಲ.
ನೀ ಹೇಳುವುದಾ?
ಸ್ವರ್ಗ ಬೇಕು ಅಂತ ಆದ್ರೆ ಇಷ್ಟೆಲ್ಲ ಪ್ರಯತ್ನ ಮಾಡ್ಬೇಕು ಪುಣ್ಯಾತ್ಮ.
ಹ್ಞೂ, ಸತ್ರ ಆಯ್ತಲ್ಲ.
ನೇರ ಬಾವಿಗೆ ಹೋಗಿ ಹಾರಿದ್ರಾಯ್ತು. ಅದು ಅಲ್ಲ, ಇನ್ನೂ ಸುಲಭದ ಉಪಾಯ ಉಂಟು.
ಹಾ
ಬೇಗ ಸ್ವರ್ಗ ಸಿಗ್ಬೇಕಾ?
ಹಾ
ಕಾರ್ಕೋಟಕ ವಿಷ ಘೋರವಾದದ್ದು, ಅದನ್ನು ಕುಡಿದ್ರೆ ಆಯ್ತು.
ಹಾ ಹಾ ಹಾ
ಬೇಗ ಸಾಯುವುದು ಬೇಡ, ಸ್ವಲ್ಪ ದಿವಸ ಭೂಮಿಯಲ್ಲೇ ಇದ್ದು ಸ್ವಲ್ಪ ನಿಧಾನ ಸಾಯುವಂತಿದ್ರೆ ಆ ವಿಷಕ್ಕೆ ಸ್ವಲ್ಪ ನೀರು ಬೆರೆಸಿದ್ರೆ ಆಯ್ತು.
ಹಾ ಹಾ
ನೀರು ಹೆಚ್ಚು ಹಾಕಿದ್ರೆ ನಿಧಾನ ಸಾಯ್ತೀರಿ, ನೀರು ಹಾಕದೆ ಹೋದ್ರೆ ಬೇಗ ಸಾಯ್ತೀರಿ.
ಹಾ. ಒಂದು ಕೆಲಸ ಮಾಡು, ಇದು ನಮಗೆಲ್ಲ ತಾಗುದಲ್ಲ.
ಎಂಥದ್ದು? ಇಲ್ಲಪ್ಪ.
ನೀ ಭೂಲೋಕಕ್ಕೆ ಒಂದು ಸುತ್ತು ಬಾ.
ಹ,
ಜೀವ ಹೆಚ್ಚಾದವ್ರು ಭಾಳ ಜನ ಇದ್ದಾರೆ, ಅಲ್ಲಿ ಹೋಗಿ ಹೇಳು, ನೀ ಕೊಟ್ಟು ಬಾ, ಒಂದು ಸುತ್ತು ಬಾ ಅಲ್ಲಿ.
ಅಲ್ಲೆಲ್ಲ ನೀರು ಹಾಕದೆ ಹೋದವರೇ ಹೆಚ್ಚಿದ್ದಾರೆ. ಹಾ ಹಾ, ನಂಗದೇ.
ನಿಮಗೆ ಸ್ವರ್ಗ ಬೇಕೇ, ಬೇಗ ಬನ್ನಿ.
ಹಾ ಹಾ, ಒಂದು ಬರೆದು ಹಾಕಿ ಬಿಡ್ತೇನೆ.
ಹೌದು, ನಾ ಬಾಗ್ಲಲ್ಲಿ ನಾನೇ ಇರ್ತೇನೆ ಅಂತ ಹೇಳು. ಹಾ, ಮಜವಾಯ್ ಹೋಗಿ ನಿನ್ನ ಒಡೆಯನಲ್ಲಿ ಹೇಳು, ಶಂಬರಾಸುರ ಬಂದಿದ್ದಾನೆ.
ಎಂತ ಹೇಳ್ತೆ? ಎಂತ ಹೇಳುದಾ? ಹಾ
ದೇವಲೋಕದ ಗದ್ದುಗೆ ಬಿಟ್ಟು ಇದ್ದದ್ದೆಲ್ಲ ಬಿಟ್ಟು ಹೋಗ್ಬೇಕು, ಯಾವ್ದು ಹಿಡ್ಕೊಂಡು ಹೋಗ್ಲಿಕ್ಕೆ ಬಿಡುದಿಲ್ಲ.
ಹಾ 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 ಎಂತ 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 ಮಾತಾಡ್ ಜೋರಾಯ್ತಲ್ಲ ನಿನ್ನದೇ.
ಹೌದು,
ಅಪ್ಪಿ ಕೂಡ್ದು ಅಯ್ಯಯ್ಯೋ ಹಂಗೆಲ್ಲ ಮಾಡುಲಾಗ. ಅಯ್ಯ
ಯಾವಾಗ ಭೂಲೋಕಕ್ಕೆ ಬಂದು ಸತ್ತಿದ್ಯಾ?
ಇಲ್ಲಪ್ಪ, ನಾ ಬರ್ಲಿಲ್ಲ, ನಾ ಮೇಲೆ ಇದ್ದಿದ್ಲ.
ಅಲ್ಲ, ಈ ದೇವಲೋಕದ ದೇವಲೋಕದ ಭಾಷೆ ಅಲ್ವಲ್ಲ ಮಹಾರಾಯ, ಸ್ವಲ್ಪ ಗಂಭೀರವಾಗಿ ಮಾತಾಡ್ಸಾಯ.
ಮತ್ತೆಂತದ್ದು? ಛೇ, ನಾ ಎಂತ ಇಷ್ಟು ಗಂಭೀರ ಯಾರೂ ಇಲ್ಲ ನಮ್ಮಲ್ಲಿ, ಇಷ್ಟು ಗಂಭೀರ.
ಆ ಆ ಹೌದಾ? ನೀವು ಹೋಗಿ ಹೇಳ್ತೀಯ ಅಲ್ವಾ?
ಹೌದೌದು, ಆಗುದಿಲ್ವಾ?
ಹಾ, ಇಲ್ವಾ?
ನಿನಗೆ ದೇವೇಂದ್ರನ್ ಕತೆ ಬಿಡು, ನಿನ್ನ ಕೈಲಿ ಆದ್ರೆ ನನ್ನನ್ನು ನೋಡ.
ಹಾ, ನೋಡ್ತಾ ಇದ್ದೇನಲ್ಲ.
ನೋಡುದೇ ಆಯ್ತು ಮಾರಾಯ.
ಹ್ಮ್ ಹ್ಮ್
ಯುದ್ಧದಲ್ಲಿ ನಾನೇನು ಅಂತ ನೋಡ್ಬೇಕು.
ಆಯ್ತಾಯ್ತು.
ಇಷ್ಟರೊಳಗೆ ಎಂತೆಂಥವರೆಲ್ಲ ಬಂದಿದ್ರು. ಆ ಯಾರೋ ಒಬ್ಬ ಎಂತದ ಮಹಿಷಾಸುರ ಅಂತ ಬಂದಿದ್ನಪ್ಪ.
ಹ್ಞೂ ಹಾಂ
ಕೊಲ್ಲಬೇಕು ಅಂತ ಹೀಗ ಕೋಲು ತೆಗೆದದ್ದೇ ತಡ, ಅವನೇ ಹೋಗಿ ಕಂಬಕ್ಕೆ ಗುದ್ಕೊಂಡು ಸತ್ತೋದ ಮಾರಾಯ.
ಹಾಂ
ಇದ್ದ ಅಷ್ಟು ಕಂಬಕ್ಕೂ ಹೋಗುದು ಗುದ್ದುದು, ಹೋಗುದು ಗುದ್ದುದು, ನನ್ನ ಕಂಬಕ್ಕೂ ಗುದ್ದುದ ಸತ್ತದ.
ಹೌದಾ? ಹಾಂ ಹಾಂ, ನೋಡುವ.
ನೀನು ಹಾಗೆ ಮಾಡ್ತಾ ಈಗ.
ಹಾಂ, ನೋಡುವ.
ನೋಡುವ ಎಂತದ್ದು ನೋಡುದು?
ಹಾಂ, ನಾ ಕಂಬಕ್ಕೆ ಗುದ್ದುದಿಲ್ವಾ, ನಿನ್ನ ಎದೆ ಗುದ್ತೇನೆ.
ಹಾ, ಜನ್ ನೋಡು, ಬೇಡ.
ಅವನು ತಪ್ಪು ಮಾಡ್ದ, ನಿನ್ನ ಎದೆ ಗುದ್ದಿದ್ರೆ ನೀನು ಸಾಯ್ಲಿಕ್ಕೂ ಗೊತ್ತಿಲ್ಲ. ನೀವು ಸ್ವಲ್ಪ ಸ್ವಲ್ಪ ನೀವು ಸ್ವಲ್ಪ ಸ್ವಲ್ಪ ತಗೊಳ್ತೀರಲ್ಲ.
ಇಲ್ಲಪ್ಪ, ನಾನು ಸಾಯುದು. ಹೌದು ಹೌದು ಹೌದು, ಒಳ್ಳೆ ಮಾತಲ್ಲಿ ಹೇಳ್ತೇನೆ, ಇದೆಲ್ಲ ಬೇಡ, ನಿನಗೆ ಆಗುದಿಲ್ಲ, ಇನ್ನೆಲ್ಲ ಆಗುದಿಲ್ಲ.
ಹಾಂ ಹಾಂ, ನಮ್ಗದು ಆಗುದಿಲ್ಲ, ನಮ್ಗೆ ನಮ್ಗದು ಆಗುದಿಲ್ಲ.
ಅದೇ ಇನ್ನು ನಿನಗೆ ಆಗುದಿಲ್ಲ ಯಾಕೆ?
ನೀ ಒಂದು ತಿಳ್ಕೊಂಡೆ, ನಾವು ಸತ್ಯ ಬಿಡು ಪರಿಸ್ಥಿತಿಲೇ ಇಲ್ಲ.
ಹ ಆ ನಿನ್ನನ್ನೇ ಬಿಡ್ಬೇಕಾಯ್ತಾ ಅಂತ ಇನ್ನು
ಇಲ್ಲ ಇಲ್ಲ, ನನ್ನನ್ನು ಬಿಡ್ಲಿಕ್ಕೂ ಮನಸ್ಸೇ ಬರ್ಬೇಕಲ್ಲ, ಬಿಡ್ಲಿಕ್ಕೂ ಬಿಡುದಿಲ್ಲ.
ಅದೊಂದು ಕಷ್ಟ ಉಂಟು. ಈಗ ನಗಾಡ್ಬಿಟ್ಟೆ ಅಂತ ಸುಮ್ಮನೆ ಹೋಗ್ತೀಯಾ ಇಲ್ಲ ಪೆಡ್ತಿಂತೀಯ?
ಆ ಬಾರ.
ನೋಡು, ಕೋಲು ತೆಗೆದದ್ದೇ ತಡ, ಎಲ್ಲಿ ಹೋದ ಅಂತಿಲ್ಲ. ಎಲ್ಲೋ ತಮ್ಮ, ಅಪ್ಪಿ.
ಥೋ, ಇಲ್ಲಪ್ಪ, ನಿನ್ನ ಸರಿ ಮಾಡ್ಲಿಕ್ಕೆ ಆಗುದಿಲ್ವಾ?
ಅಪ್ಪಿ. ಇಲ್ಲ.
ಹೋಗಿ ಹೇಳ್ತೀಯ?
ಹೇಳ್ತೇನೆ, ಹೇಳ್ತೇನೆ, ಹೇಳ್ತೇನೆ.
ಆಗ.